ಎಲ್ಲರಿಗೂ ನಮಸ್ಕಾರ. ಇವತ್ತು ಅತಿ ಸಿಂಪಲ್ಲಾಗಿ ಮತ್ತು ಸಿಕ್ಕಾಪಟ್ಟೆ ಟೇಸ್ಟ್ ಆಗಿರುವಂತಹ ಸಂಡಿಗೆಗಳನ್ನು ಮಾಡೋಣ. ಅದರಲ್ಲೂ ಎರಡು ಥರದ ಒಂದೇ ವಿಧಾನದಲ್ಲಿ ಎರಡು ಥರನಾದಂಥ ಸಂಡಿಗೆಗಳನ್ನು ಮಾಡೋಣ. ಈ ಥರ ಚಿಪ್ಸ್ಗಳ ಥರ ಕೂಡ ಮಾಡೋಣ, ಬಟ್ ಸಂಡಿಗೆ ಅಂತಿರಲ್ಲ ಆ ಥರ, ಅಥವಾ ಅಗಲವಾಗಿರುವಂತಹ ಸಂಡಿಗೆಗಳನ್ನು ಕೂಡ ಮಾಡೋಣ, ಹಪ್ಪಳ ಥರ ಸಂಡಿಗೆಗಳನ್ನು ಕೂಡ ಮಾಡೋಣ. ಈ ಸಂಡಿಗೆಗಳನ್ನು ಮಾಡೋದಕ್ಕೆ ಬರಲ್ಲ ಅನ್ನೋರು ಕೂಡ, ಮೊದಲನೇ ಬಾರಿ ಅಟೆಂಪ್ಟ್ ಮಾಡೋರು ಕೂಡ ಈ ಸಂಡಿಗೆಗಳನ್ನು ತುಂಬ ಸರಳವಾಗಿ ಮಾಡ್ಕೋಬೋದು. ಎಲ್ಲಿ ಸಿಳೋದಿಲ್ಲ, ಏನು ಮುರಿಯೋಲ್ಲ, ಏನೂ ಆಗಲ್ಲ. ನಾವು ಯಾವ ಥರ ಹಾಕಿರ್ತೀವೋ ಅದೇ ಥರನೇ ಕೈಗೆ ಬರುತ್ತೆ. ಬಿಸಿಲಿಗೆ ತಾನಾಗೇ ಎದ್ಕೊಂಡಿರುತ್ತೆ, ಅದು ಎದ್ದು ನಿಂತಿರುತ್ತೆ. ಹಾಗೆ ಒಂಥರ ಅಣಬೆ ಅಣಬೆ ಥರ ವೈಟ್ ವೈಟಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ, ಪೇಪರ್ ಥರ ಇತ್ತು ಹಾಕಿದ್ದು. ಇಲ್ಲಿ ನೋಡ್ಬೋದು ನೀವು, ನಾನು ಹಾಕಿದ್ದು ಒಂದೇ ಒಂದು ಗ್ಲಾಸು, ಒಂದೇ ಒಂದು ಗ್ಲಾಸಲ್ಲಿ ಲೆಕ್ಕಕ್ಕಿಲ್ಲದೆ ಇರುವಷ್ಟಂಥ ಹಪ್ಪಳ ಸಂಡಿಗೆಗಳನ್ನು ನಾನು ಇದರಲ್ಲಿ ಮಾಡ್ಕೊಂಡಿದ್ದೆ. ಬನ್ನಿ ಇದನ್ನು ಯಾವ ಥರ ಮಾಡೋದಂತ ನೋಡೋಣ. ಒಂದು ಮೆಜರ್ಮೆಂಟನ್ನು ತೊಗೊಳ್ಳಿ. ಒಂದು ಗ್ಲಾಸು ಅಥವಾ ಬೌಲಿಂದ 1ಕ್ಕೆ 9ರಷ್ಟು ನೀರನ್ನು ಹಾಕಬೇಕಾಗುತ್ತೆ. ಅಂದರೆ ಮೆಜರ್ಮೆಂಟ್ ಕರೆಕ್ಟಾಗಿರುತ್ತೆ. ನಾನಿಲ್ಲಿ ಒಂದು ಗ್ಲಾಸ್ ಅಕ್ಕಿಯನ್ನು 2 ದಿನ ತೊಳಿತಾ ಇದ್ದೀನಿ. 2 ದಿನ ನೆನೆಲೇಬೇಕಾಗುತ್ತೆ, ಒಂದು ದಿನ ಬೇಡ, 2 ದಿನ ಇರಲಿ. ಎರಡು ಸಲ, ಒಂದು ದಿನಕ್ಕೆ 2 ಸಲ ತಪ್ಪದಲ್ಲೇ ತೊಳ್ಕೊಬೇಕಾಗುತ್ತೆ ಅಕ್ಕಿಯನ್ನು. ಇಲ್ಲದೆ ಹೋದರೆ ಸ್ಮೆಲ್ ಥರ ಬರುತ್ತೆ. 2 ದಿನ ನೆನೆಯೋದಕ್ಕೆ ಹಾಕಿ 2 ಟೈಮ್ ತೊಳಿಬೇಕಷ್ಟೇ, ಮುಂಜಾನೆ ಮತ್ತು ಬೆಳಗ್ಗೆ. ರಾತ್ರಿ ತೊಳೆಯೋದು ಇಡೋದು ಅಷ್ಟೇ. 2 ದಿನ ಆದ ನಂತರ ಮೂರನೇ ದಿನಕ್ಕೆ ಅದನ್ನು ಫೈನಾಗಿ ಮಿಕ್ಸರ್ ಹಾಕ್ಕೊಳ್ಳಿ. ಬೇಕಿದ್ದರೆ ಇದಕ್ಕೆ ಒಂದು 4 ಉದ್ದಿನಬೇಳೆ ಕೂಡ ಹಾಕ್ಬೋದಿತ್ತು, ನಾನು ಹಾಕಿಲ್ಲ, ಹಾಗೇನೆ ವೈಟಾಗಿ ಮಾಡ್ತಾಯಿದ್ದೀನಿ ನಾನು. ಈ ಥರ ಫೈನಾಗಿ ರುಬ್ಕೊಳ್ಳಿ, ತುಂಬ ಚೆನ್ನಾಗಿ ಬರ್ತವೆ. ಇವಾಗಲೇ ಬಿಸಿಲಿದೆ, ಮಾಡಿ ಇಟ್ಕೊಂಬಿಡಿ ಈ ಥರ ಹಪ್ಪಳ ಸಂಡಿಗೆಗಳನ್ನು. ನೆರಳಲ್ಲಿ ಮಾಡೋಕ್ಕೋದ್ರೆ ಅಷ್ಟೊಂದು ಚೆನ್ನಾಗಿ ಬರಲ್ಲ ಇವು. ಹಾಗಾಗಿ ಎಲ್ಲರಿಗೂ ಗೊತ್ತಿರುತ್ತೆ, ಆದರೂ ಇವಾಗ ಬಿಸಿಲು ತುಂಬಾ ಇದೆ, ಇವಾಗಲೇ ಮಾಡ್ಕೊಳ್ಳಿ, ಪರ್ಫೆಕ್ಟಾಗಿ ಬರ್ತವೆ. ಒಂದು ಗ್ಲಾಸ್ ಅರ್ಧ ಹಾಕಿ ಇದನ್ನು ಮಾಡಿದ್ನಲ್ವ, ಎರಡನೇ ಗ್ಲಾಸ್ ಇದು. 3, 4, 5, 6, 7, 8, 9 ಗ್ಲಾಸ್ ನೀರು. ಓಕೆ, ಒಂದು ಗ್ಲಾಸ್ ಅಕ್ಕಿಗೆ 9 ಗ್ಲಾಸ್ ನೀರು ಹಾಕಬೇಕಾಗುತ್ತೆ. ನಾನು ಮೊದಲೇ ಅಲ್ಲಿ ರುಬ್ಬೋದಕ್ಕೆ ನೀರು ಹಾಕಿದ್ನಲ್ಲ, ಅದನ್ನು ಕೂಡ ಕೌಂಟಿಗೆ ತೊಗೊಂಡಿದ್ದೆ ನಾನು. ಇವಾಗ ಸ್ವಲ್ಪ ಆ ನೀರಿಗೇ ಉಪ್ಪು ಮತ್ತು ಹಪ್ಪಳ ಖಾರ ಕೂಡ ಸೇರಿಸ್ತಾ ಇದ್ದೀನಿ. ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಉಪ್ಪು, ಹಪ್ಪಳ ಖಾರವನ್ನು ಹಾಕಿ ನೀರನ್ನು ಬಾಯ್ಲ್ ಮಾಡಲು ಇಡ್ತಾ ಇದ್ದೀನಿ. ಇವಾಗಲೇ ಕರೆಕ್ಟಾಗಿ ನೋಡ್ಕೊಳ್ಳಿ, ಗಂಟು ಗಂಟು ಆಗಬಾರ್ದು ಅಂದರೆ ನೀರು ಬಿಸಿ ಇರುವಾಗಲೇ ರುಬ್ಬಿದಂಥ ಹಿಟ್ಟನ್ನು ಹಾಕೊಂಬಿಡಿ. ನೀರು ಹೋದಾಡ್ತಾ ಇರುತ್ತೆ, ಅದು ಬಬಲ್ಸ್ ಥರ ಬರ್ತಾ ಇರುತ್ತಲ್ಲ, ಆವಾಗ ಹಿಟ್ಟನ್ನು ಹಾಕಬೇಡಿ ದಯವಿಟ್ಟು. ನೀರು ಬಿಸಿ ಆದ ತಕ್ಷಣವೇ ಸ್ವಲ್ಪ ಬಿಸಿ ಆಗಿದೆ ಅಂತ ಗೊತ್ತಾಗುತ್ತಲ್ಲ, ಆವಾಗಲೇ ರುಬ್ಬಿಟ್ಟಂಥ ಹಿಟ್ಟನ್ನು ಹಾಕಿ ಈ ಥರ ಕಲಿಸ್ತಾ ಇರಿ. ಸ್ವಲ್ಪ ಕೂಡ ಗಂಟು ಬಂದರೆ ನನಗೆ ಕಾಮೆಂಟ್ ಮಾಡಿ, ನೀವು ಇದೇ ವಿಧಾನದಲ್ಲ ಮಾಡ್ಕೊಳ್ಳಿ, ಗಂಟು ಬರೋಕ್ಕೆ ಚಾನ್ಸಸ್ಸೇ ಇಲ್ಲ. ಬಿಸಿ ನೀರು ಇರುವಾಗಲೇ ಹಾಕಿ ಕೈ ಬಿಡದಲ್ಲೇ ಅದನ್ನು ತಿರುತ್ತಾನೇ ಇರಿ. ಹಾಗೇ ನೋಡಿ ಎಷ್ಟು ಹಾಲು ಥರ ಕಾಣ್ತಾ ಇದೆ ಅಲ್ಲ, ಇದ್ರ ಕಲರ್ ಸ್ವಲ್ಪ ಚೇಂಜ್ ಆಗಬೇಕು. ಅಲ್ಲಿವರೆಗೂ ಸ್ವಲ್ಪ ಇದನ್ನು ನೋಡಿ, ಕಲರ್ ಚೇಂಜ್ ಆಯಿತು ಸ್ವಲ್ಪ. ಎಲ್ಲಿದೆ ಗಂಟು? ಏನೂ ಇಲ್ಲ, ತಳ ಹಿಡಿಯೋಲ್ಲ, ಏನೂ ಇಲ್ಲ. ಇದು ಸರಿಯಾಗಿ ಬಂದಿದೆ ಅಂತ ಗೊರ್ತು ಹಿಡಿಯೋದು ಹೇಗೆಂದರೆ, ರುಬ್ತ ಅದನ್ನು ತಿರುತ್ತಾ ಇದ್ದೀರಲ್ಲ, ಅದಕ್ಕೆ ಅದು ಅಂಟ್ಕೋಬೇಕು ಸ್ವಲ್ಪ, ಅದಕ್ಕೆ ಲೇಯರ್ ಥರ ಕಾಣಬೇಕದು. ಆವಾಗ ಕುದ್ದಿದೆ ಅಂತ ಅರ್ಥ. ಟೈಮಿಂಗ್ ಅಂದರೆ ನನ್ನ ಪ್ರಕಾರ ಅನ್ನ ಮಾಡ್ತೀವಲ್ಲ, ಅಕ್ಕಿ ಕುದಿಬೇಕಲ್ಲ, ಅದೇ ಥರ ಅದೇ ಸೇಮ್. ಅದು ಅನ್ನಕ್ಕೇನೋ ಒಂದು 15 ನಿಮಿಷ ಟೈಮ್ ಬೇಕಾಗುತ್ತಲ್ಲ, ಇದು ಕುದಿಯೋದಕ್ಕೂ ಕೂಡ ಒಂದು 15 ನಿಮಿಷ ಟೈಮ್ ಬೇಕಾಗುತ್ತೆ. ಟೈಮ್ ಪ್ರಕಾರ ಹೇಳೋದಾದ್ರೆ ಅನ್ನ ಮಾಡುವಂಥ ಟೈಮಿಂಗು. ಇಲ್ಲ ಹಾಗೆ ಬೇಕು ಅಂದರೆ ಈ ಥರ ಅದಕ್ಕೆ ಕೋಲಿಗೆ ಅಂಟ್ತಾ ಇದೆ ನೋಡಿ ಅಲ್ಲಿ, ಆ ಥರ ಅಂಟ್ಕೋಬೇಕದು. ಚೆನ್ನಾಗಿ ಕುದೀಲಿ ಸ್ವಲ್ಪ ಹೊತ್ತು. ಸ್ವಲ್ಪ ಮಸಾಲ ಹಪ್ಪಳಗಳು ಬೇಕು ಅಂದರೆ ಇದಕ್ಕೆ ಇವಾಗಲೇ ಏನು ಬೇಕಿದ್ದರೂ ನೀವು ಆ್ಯಡ್ ಮಾಡ್ಕೋಬಹುದು. ಚಿಲ್ಲಿ ಪೌಡ್ರ್ ಆದರೂ ಹಾಕ್ಕೊಳ್ಳಿ, ಚಿಲ್ಲಿ ಪೌಡ್ರ್ ಬೇಡ, ಒಣ ಮೆಣಸಿನ್ಕಾಯಿ ಇರುತ್ತಲ್ಲ ಅದನ್ನ ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ತರಿ ತರಿಯಾಗಿ ಮಾಡಿಕೊಂಡು ಅದನ್ನಾದರೂ ಮಿಕ್ಸ್ ಮಾಡ್ಕೊಳ್ಳಿ. ಅಥವಾ ಜೀರಿಗೆ ಹಾಕ್ಕೊಳ್ಳಿ, ಅಥವಾ ಅಜ್ವಾಯಿನ್ ಹಾಕ್ಕೊಳ್ಳಿ. ನಿಮಗೆ ಕೊತ್ತಂಬರಿ ಬೇಕಿದ್ದರೆ ಸ್ವಲ್ಪ ಕಟ್ ಮಾಡಿ ಹಾಕ್ಕೊಳ್ಳಿ. ನಿಮ್ಗೆ ಯಾವ್ದು ಕರಿಬೇವು ಹಾಕ್ಕೊಳ್ಳಿ. ಹೀಗೆ ನಿಮ್ಗೆ ಯಾವುದು ಮಸಾಲ ಇಷ್ಟ ಆಗುತ್ತೋ ಈ ಸಮಯದಲ್ಲಿ ಸ್ವಲ್ಪ ಹಾಕ್ಕೊಂಡು ಅದನ್ನು ಹಾಕ್ಕೊಳ್ಳಿ ಅಷ್ಟೇ. ಅವೇ ಮಸಾಲ ಹಪ್ಪಳ ಸಂಡಿಗೆಗಳು ಆಗಿಬಿಡ್ತವೆ, ಮತ್ತು ಅದರಲ್ಲೇನು ಡಿಫ್ರೆಂಟ್ ಇರೋಲ್ಲ. ಈ ಥರ ಕೆಳಗಡೆ ಇಟ್ಟು ನಂತರ ಇದನ್ನು ಒಂದು ಕವರ್ ಮೇಲೆ ಹಾಕೋಣ. ಬಿಸಿ ಇರುವಾಗಲೇ ಹಾಕ್ಕೊಳ್ಳಿ, ತಣ್ಣಗಾದ ಮೇಲೆ ಹಾಕೋಕ್ಕೋದ್ರೆ ಗಟ್ಟಿ ಆಗಿಬಿಡುತ್ತೆ. ಇದು ಒಂದು ನೀವು ಇಂಪಾರ್ಟೆಂಟ್, ನಿಮಗೆ ನೆನಪಿರಲಿ. ಬಿಸಿ ಇರುವಾಗಲೇ ಹಾಕೊಂಬಿಡಿ ಅಷ್ಟೇ, ಅತಿ ಬಿಸಿ ಅಲ್ಲ, ಸ್ವಲ್ಪ ಒಂದೆರಡು ನಿಮಿಷ ಬಿಡಿ ಸಾಕು ಅಷ್ಟೇ. ಆ ನಂತರ ಈ ಥರ ಕವರ್ ಮೇಲೆ ಹಾಕ್ಕೊಳ್ಳಿ. ನಾನು ಎಣ್ಣೆ ಏನೂ ಹಚ್ಚಿಲ್ಲ, ಹಾಗೇನೆ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಎಣ್ಣೆನ ಸ್ವಲ್ಪ ಕೆಳಗೆ ಹಚ್ಚಬಹುದು, ನಾನು ಹಾಗೇನೆ ಹಾಕ್ತಾಯಿದ್ದೀನಿ. ಈ ಥರ ಹಾಕ್ಕೊಳ್ಳಿ. ದೊಡ್ಡ ದೊಡ್ಡದಾಗಿ ಸಣ್ಣ ಹಪ್ಪಳ ಥರ ಹಾಕ್ಕೊಳ್ಳಿ, ಅಥವಾ ಸಣ್ಣ ಸಣ್ಣ ಚಿಪ್ಸ್ಗಳ ಥರ ಈ ಥರ ಬಟ್ ಸಂಡಿಗೆ ಥರನಾದರೂ ಹಾಕ್ಕೊಳ್ಳಿ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಹಾಕ್ಕೊಳ್ಳಿ. ಒಣಗೋದಕ್ಕೆ ಮಾತ್ರ 2 ದಿನ ಬೇಕಾಗುತ್ತೆ. ಅತಿ ತೆಳ್ಳಗೆ ಹಾಕ್ಬಿಡಿ, ಸ್ವಲ್ಪ ಪರವಾಗಿಲ್ಲ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇಷ್ಟು ಹಾಕ್ಕೊಳ್ಳಿ ಸಾಕು. 2 ದಿನ ಬೇಕಾಗಿತ್ತು ಒಣಗೋದಕ್ಕೆ. ನಾನು 3 ದಿನ ಒಣಗಿಸಿದ್ದೆ ಚೆನ್ನಾಗಿ, ಕರ್ದು ತೋರಿಸ್ತಾ ಇದ್ದೀನಿ. ಇದು ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಮಾಗಿದಷ್ಟು ಇದು ಚೆನ್ನಾಗಿ ಬರುತ್ತೆ. ಹಾಗಿನ ಆದರೂ ಕೂಡ 2-3 ದಿನ ಆದರೂ ಕೂಡ ಅಷ್ಟು ಚೆನ್ನಾಗಿ ಅಳ್ಕೊಂಡಿವೆ ಸಂಡಿಗೆ ಹಪ್ಪಳಗಳು. ನಾನು ತೋರಿಸ್ತಾ ಇದ್ದೀನಿ. ಒಂದು 4-5 ಒಂದು ವರ್ಷ ಬರುವಂಥವಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗೇ ಬರ್ತವೆ. ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಬಿಡಿ ಅಷ್ಟೇ. ಬಿಸಿಲಲ್ಲೇ ಹಾಕ್ತಾಯಿದ್ದೀನಿ, ತುಂಬ ಬಿಸಿಲಿರುವಾಗಲೇ ಹಾಕ್ಕೊಳ್ಳಿ. ಫ್ಯಾನ್ಗೆ ಬೇಡ, ಕಪ್ಪಾಗುತ್ತೆ. ಎಷ್ಟು ಬಿಸಿಲಿಗೆ ಫಾಸ್ಟಾಗಿ ಒಣಗುತ್ತೋ ಅಷ್ಟು ಕಲರ್ ಇದ್ದದ್ದು ಜಾಸ್ತಿ ಬರುತ್ತೆ. ನೋಡಿ, ಪರಿ ಪರಿ ಥರ, ಹಾವಿನ ಪರಿ ಅಂತಾರಲ್ಲ ಆ ಥರ ಕಾಣ್ತಾ ಇತ್ತು.